ಕೇಂದ್ರ ಸರ್ಕಾರದ ದಿಟ್ಟ ಹೆಜ್ಜೆಯಿಂದ ಕಾಶ್ಮೀರದಲ್ಲಿ ಶೇಕಡಾವಾರು 70ರಷ್ಟು ಉಗ್ರವಾದ ಚಟುವಟಿಕೆಗಳು ಬಂದ್ ಆಗಿವೆಪ್ರಹ್ಲಾದ್ ಜೋಶಿ. ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆಯಿಂದ ದೇಶ ಸೇರಿದಂತೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರವಾದ ಚಟುವಟಿಕೆಗಳು ಕಡಿಮೆಯಾಗಿವೆ. ಜಮ್ಮು ಹಾಗೂ ಕಾಶ್ಮೀರದಲ್ಲಿ ಈ ಹಿಂದೆ ಹೆಚ್ಚು ಉಗ್ರವಾದ ಚಟುವಟಿಕೆಗಳನ್ನ ನಾವು ನೀವು ನೋಡಿದ್ದೇವೆ. ಆದರೆ ಈಗ ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ದಿಟ್ಟ ಕ್ರಮಗಳನ್ನು ಕೈಗೊಂಡು ಅದರ ಹಿನ್ನೆಲೆಯಲ್ಲಿ ಶೇಕಡಾವಾರು 70%ರಷ್ಟು ಉಗ್ರವಾದ ಚಟುವಟಿಕೆಗಳು ಕಡಿಮೆಯಾಗಿವೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ನಗರದಲ್ಲಿ ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು,
ಓವರಾಲ್ ದೇಶದಲ್ಲಿ ಇನ್ಕ್ಲೂಡಿಂಗ್ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಟೆರರಿಸ್ಟ್ ಆಕ್ಟಿವಿಟಿಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇತ್ತು, ಈಗ ಕಮ್ಮಿ ಆಗಿದೆ. ಕಾಶ್ಮೀರದಲ್ಲಿ 70% ಕಮ್ಮಿ ಆಗಿದೆ. ಇದು ರೆಕಾರ್ಡ್ ಇದೆ. ಅಂದ್ರೆ record in the sense I am not telling ಅದೇ ಇದೊಂದು ದೊಡ್ಡ ರೆಕಾರ್ಡ್ ಅಂತ ಹೇಳ್ತಾ ಇಲ್ಲ, ರೆಕಾರ್ಡಲ್ಲಿ ಇದೆ. ಇದು ಒಂದು ಸರ್ಕಾರಿ ವ್ಯವಸ್ಥೆ ಏನಿದೆ, ಕ್ರೈಮ್ ರಿಪೋರ್ಟ್ ಬ್ಯೂರೋದಲ್ಲಿ ಇರುವಂಥದ್ದು ಮತ್ತು ಈ ಘಟನೆಗಳ ಬಗ್ಗೆ ಏನು ಎಲ್ಲ ರೀತಿಯ ಅಧ್ಯಯನವನ್ನು ಮಾಡುವಂಥ ಸಂಸ್ಥೆಗಳು ಬಿಡುಗಡೆ ಮಾಡಿರುವಂಥದ್ದು, ಗೃಹ ಸಚಿವಾಲಯ ಬಿಡುಗಡೆ ಮಾಡಿರುವಂಥದ್ದು ಪ್ರಕಾರವಾಗಿ 70% ಕಮ್ಮಿ ಆಗಿದೆ. ಏನಾಗಿದೆ, ಮೊದಲು ನೀವು ಗಮನಿಸ್ತಾ ಇದ್ರಿ, ಎಲ್ಲೋ ಒಂದು ಕಡೆ ಬಾಂಬ್ ಬಿಟ್ಬಿಡೋದು, ನೂರಾರು ಜನ ಸಾಯೋದು, ಈ ರೀತಿಯ ಘಟನೆಗಳು ಇಲ್ವೇ ಇಲ್ಲ. ಈಗ ಐಸೋಲೇಟೆಡ್ ಇನ್ಸಿಡೆಂಟ್. ಈ ಐಸೋಲೇಟೆಡ್ ಇನ್ಸಿಡೆಂಟ್ದಲ್ಲಿ ಯಾರೋ ಒಬ್ಬ ರಾತ್ರಿ ಮನೆಯಲ್ಲಿ ಮರಿಯಿರ್ತಾರೆ, ಅಥವಾ ಅವನ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಿರ್ತಾನೆ, ಅಥವಾ ಬಾರ್ಡರ್ದಲ್ಲಿ ಒಬ್ಬನೇ ಸೈನಿಕ ಆ ಕಡೆ ಈ ಕಡೆ ಓಡಾಡ್ತಿರ್ತಾನೆ, ಅವ್ರನ್ನ ತಕ್ಷಣ ಗುಂಡು ಹಾರಿಸಿ ಓಡಿ ಹೋಗೋದು, ಈ ರೀತಿ ನಡೆದದ. ಇದಕ್ಕೂ ಕಾರಣ ಒಂದು ಭಾರಿ ಕಟ್ಟುನಿಟ್ಟಿನ ಕ್ರಮವನ್ನು ಈಗ ಭಾರತ ಸರ್ಕಾರ ತೆಗೆದುಕೊಳ್ತಾ ಇದೆ. ಮೊದಲಂಗೆ ನಾವು ಹುರಿಯತ್ ಕಾನ್ಫರೆನ್ಸ್ ಯಾಸಿನ್ ಮಲ್ಲಿಕ್ನ ಜೊತೆ ಮಾತುಕತೆ ಮಾಡೋದಿಲ್ಲ ನಾವು.
Santosh Medar, NKS TV4 news, Dharwad.
We are taking a very firm stand. ಅದೇ ಕಾರಣಕ್ಕಾಗಿ ಆ ರಾಣಾ ಇಲ್ಲಿ ಡೆಲ್ಲಿಗೂ ಮೊನ್ನೆ ಬಂದು ಎನ್ಕ್ವೈರಿ ನಡೆದಿರುವಂಥದ್ದು ಭಾರತ ಇದ್ರಾಗ ಬಹಳ ಫರ್ಮ್ ಇದೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ಈ ಅವರೇನು ವಿಶೇಷವಾಗಿ ನಕ್ಸಲಿಸಮ್, ಟೆರರಿಸಮ್ ನಾವು ಸಂಪೂರ್ಣವಾಗಿ ಇದನ್ನು ಬೇರು ಸಹಿತ ತೆಗೆದು ಹಾಕಿರ್ತೀವಿ ಅಂತ ಸಂಕಲ್ಪ ಮಾಡಿ ನಾವೇನು ಮುಂದೆ ಹೊರಟಿದ್ದೀವಿ, ಅದಕ್ಕೆ ಲಾಸ್ಟ್ ಒಂದು ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಆದರೆ ಭಾರತ ಇದರಲ್ಲಿ ಸೋಲೋದಿಲ್ಲ. ನಮ್ಮ ಸರ್ಕಾರ ಮೋದಿಯವರ ನೇತೃತ್ವದಲ್ಲಿ zero tolerance to terrorism approach ಶುರು ಮಾಡಿದ್ದರಿಂದನೇ ಇದು ಐಸೋಲೇಟೆಡ್ ಇನ್ಸಿಡೆಂಟ್ ಶುರು ಮಾಡಿದ್ದಾರೆ. ಯಾರೋ ಪಾಪ ಎಲ್ಲೋ ಹೊಲದಲ್ಲಿ ಕೆಲಸ ಮಾಡೋನು ಗುಂಡು ಹಾರಿಸ್ಕೊಂಡು ಬಿಡೋದು, ಈ ರೀತಿ ಶುರು ಮಾಡಿದ್ದಾರೆ. ಬಟ್ ಇವ್ರನ್ನೂ ನಾವು ಸಂಪೂರ್ಣವಾಗಿ ಮಟ್ಟ ಹಾಕಿ ಕಾಶ್ಮೀರದಲ್ಲಿ ಇವತ್ತು 100 ಪಟ್ಟು ಜಾಸ್ತಿ ಆಗಿದೆ ಇವತ್ತು ಏನೋ ನಮ್ಮ ಟೂರಿಸ್ಟ್ಗಳ ಸಂಖ್ಯೆ. ಇದಕ್ಕೆ ಕಾರಣ ಏನು ಅಂದರೆ ಅಲ್ಲಿ ಶಾಂತ ವಾತಾವರಣ ಇದೆ ಅಂತ ನೋಡ್ರಿ. ಅದು ಸ್ಟ್ರಾಟಜಿಕಲಿ ಆ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಅವ್ರ ಸರ್ಕಾರ ಮಾಡಿದ್ದು ಬಿಟ್ಟರೆ ಅದ ನಂತರದಲ್ಲಿ ಈ ಸೈದ್ಧಾಂತಿಕ ಕಾರಣದಿಂದನೇ ನಾವು ಅವ್ರನ್ನ, ಅವ್ರ ಮುಖ್ಯಮಂತ್ರಿ ಇದ್ದರು, ನಾವು ಅವ್ರನ್ನ ಆ ಸರ್ಕಾರವನ್ನು ಬಿಟ್ಟು ಹೊರಗಡೆ ಬಂದು ನಾವು ಆರ್ಟಿಕಲ್ 370 ತೆಗೆದು ಹಾಕಿದ್ದೀವಿ. ಆರ್ಟಿಕಲ್ 370 ತೆಗೆದು ಹಾಕಿದ್ದನ್ನು ಸಹಿತ ಅವರು ವಿರೋಧ ಮಾಡಿದ್ದಾರೆ.
ಆದರೆ ಅಲ್ಲಿ ಟೆರರಿಸ್ಟ್ ಆಕ್ಟಿವಿಟಿಯನ್ನು ಝೀರೋ ಟಾಲರೆನ್ಸನ್ನು ನಾವು ನಮ್ಮ ಪಾಲಿಸಿ ಮುಂದುವರಿಸ್ತಾ ಇದ್ದೇನೆ. ವಕ್ಫದಲ್ಲಿ ಕೆಲವು ಪಾರ್ಟಿಗಳು ಈ ರೀತಿ ಮಾಡ್ತಾ ಇದ್ದಾವೆ. ಆದರೆ ಇಡೀ ದೇಶಾದ್ಯಂತ ವೆಸ್ಟ್ ಬೆಂಗಾಲ್ ಒಂದನ್ನು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಕಡೆ, ಯಾಕಂದ್ರೆ ಇದು ಮುಸಲ್ಮಾನರ ವಿರುದ್ಧ ಅಲ್ವೇ ಇಲ್ಲ, ಇದು ಮುಸಲ್ಮಾನರಿಗೆ ಅನುಕೂಲ ಆಗ್ತದೆ. ಇದು ಕಾಂಗ್ರೆಸ್ಸಿನ ಪ್ರಾಬ್ಲಮ್ ವಿರುದ್ಧ ಮುಸಲ್ಮಾನರಿಗೆ ಇದರ ಅನುಕೂಲತೆಗಳು ಗೊತ್ತಾದಾಗ ನಮ್ಮನ್ನ ಮೋಸ ಮಾಡ್ಕೋತಾ ಇದ್ರಿ ಇಷ್ಟು ದಿವಸ ಅಂತ ಕಾಂಗ್ರೆಸ್ನವ್ರಿಗೆ ವಿರುದ್ಧ ಆಗ್ತಾರ ಮುಸಲ್ಮಾನರು ಸಹಿತ ಅನ್ನೋ ಕಾರಣಕ್ಕಾಗಿ ಈ ರೀತಿಯ ಒಂದು ಪ್ರತಿಭಟನೆ ಅಥವಾ ಅದರ ವಿರುದ್ಧವಾದಂಥ ಮಾತನಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಯಾಕೆ ಮಾತಾಡಲಿಲ್ಲ ಲೋಕಸಭೆಯಲ್ಲೂ? ರಾಜ್ಯಸಭೆಯೊಳಗೆ ಯಾಕೆ ಅವ್ರು ಗಾಂಧಿ ಪರಿವಾರದಾಗ ಮಾತನಾಡಲಿಲ್ಲ? ಎಲ್ಲದ್ರ ಬಗ್ಗೆ ಮಾತನಾಡ್ತಾರೆ. 2013ರ ಕಾನೂನಿನ ನಂತರ ಭಾರಿ ದೊಡ್ಡ ಅನ್ಯಾಯ ಮುಸಲ್ಮಾನರ ಮೇಲೆ ನಡೀತಾ ಇತ್ತು, ಹಿಂದೂಗಳ ಮೇಲೆ ನಡೀತಾ ಇತ್ತು.
ಸರ್, ಇದು ಶೈಲೇಂದ್ರ ಶಾಸಕ ಶೈಲೇಂದ್ರ ರಕ್ಷಣೆಗಾಗಿ ಮನೆಯಲ್ಲಿ ಶಸ್ತ್ರಾಸ್ತ್ರ
ಮನೆಯಲ್ಲಿ
ಶಸ್ತ್ರಾಸ್ತ್ರಗಳನ್ನ ಇಟ್ರು ಅವ್ರಿಗೆ.
ಯಾರು ಹೇಳಿದ್ದಾರೆ?
ಶೈಲೇಂದ್ರ ಬಿಜೆಪಿ ಶಾಸಕ.
ಬೆಲ್ದಾಳೆ ಏನು ಹೇಳಿದಾರೆ ಗೊತ್ತಿಲ್ಲಪ್ಪ, ನಾನು ಗೊತ್ತು ನೋಡ್ಕೊಳ್ಳೋದು ಏನು ಹೇಳೋದು.